ಈಗಾಗಲೇ ಇಂದ ಮುಗಿಯುವ ಹಂತದಲ್ಲಿವೆ, ಮುಗಿದಾವೆ ಕೆಲವೊಂದು, ಇನ್ನೂ ಒಂದು ಕೆಲವೊಂದು ಸ್ವಲ್ಪ ಉಳಿದಿವೆ. ಆ ಕಾರ್ಯಕ್ರಮದ ಈ ಒಂದು ಪತ್ರಿಕಾಗೋಷ್ಠಿಗೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ ಬಯಸಿ ಜಾತ್ರಾ ಮಹೋತ್ಸವದ ಒಂದು ಏನು ದಿನನಿತ್ಯದ ಕಾರ್ಯಕ್ರಮಗಳು ಏನಿವೆ ಅದರ ಬಗ್ಗೆ ಸವಿಸ್ತಾರವಾಗಿ ತಮಗೆ ಹೇಳ್ತಾ ಇದ್ದೇನೆ. ತಾರೀಖು 12/1/2024 ಅಂದರೆ ಶುಕ್ರವಾರ ದಿವಸ ಸಾಯಂಕಾಲ 5:30 ಗಂಟೆಗೆ ಗೋಮಾತೆಯ ಪೂಜೆಯೊಂದಿಗೆ ನಂದಿ ಧ್ವಜಗಳ ಒಂದು ಪೂಜೆ ಆಗ್ತದೆ. ನಂತರ ಎಲ್ಲ ನಂದಿ ಕೋಲಗಳ ಏನು ಸಿದ್ದೇಶ್ವರ ಫ್ರಂಟ್ ಲೈನ್ದಿಂದ ಏನು ಗಣಪತಿ ಚೌಕದವರೆಗೆ ಹೋಗಿ ಅಲ್ಲಿಂದ ಗಣಪತಿ ಮೂರ್ತಿಗೆ ರುದ್ರಾಭಿಷೇಕ ಆಗ್ತದೆ. ತದನಂತರ ಅಲ್ಲಿ ತೋಸ್ನಿವಾರವರ ಅವರ ಅಂಗಡಿಯಲ್ಲಿ ಪಾಲ್ಕಿ ಸೇವೆ ಆಗಿ ಅಲ್ಲಿಂದ ಎಲ್ರಿಗೂ ಪ್ರಸಾದ ವ್ಯವಸ್ಥೆ ತೋಸ್ನಿವಾರವರು ಮಾಡಿರ್ತಾರೆ. ನಂತರ ದೇವಸ್ಥಾನಕ್ಕೆ ಹೊರಳಿ ಬರುವಂಥ ಕಾರ್ಯಕ್ರಮ 12ನೇ ತಾರೀಕಿನ ದಿವಸ ಇರ್ತದೆ. ಆ್ಯಕ್ಚುಲಿ 13ನೇ ತಾರೀಕಿನಿಂದ ಜಾತ್ರೆ ಪ್ರಾರಂಭ ಆಗ್ತದೆ. 13/1/2024 ಶನಿವಾರ ಮಧ್ಯಾಹ್ನ 12:30 ಗಂಟೆಗೆ ಎಲ್ಲ ನಂದಿ ಧ್ವಜಗಳ ಪೂಜೆಯೊಂದಿಗೆ ಏನು ಜಾತ್ರೆ ಪ್ರಾರಂಭ ಆಗ್ತದೆ. ನಮ್ಮ ವಿಜಯಪುರದ ಬಜಾರದ ಪ್ರಮುಖ ಬೀದಿಗಳಲ್ಲಿ ನಂದಿ ಧ್ವಜಗಳ ಮೆರವಣಿಗೆ ಆಗ್ತದೆ. ತದನಂತರ ಲಿಂಗದ ಗುಡಿಗೆ ಹೋಗಿ ಅಲ್ಲಿ ಎಣ್ಣೆ ಮಸನ ಮಾಡಿ ನಂತರ ನೇರವಾಗಿ ಅಂದ ನೀಲಕಂಠೇಶ್ವರ ದೇವಸ್ಥಾನಕ್ಕೆ ಬಂದು ಅಲ್ಲಿ ಪೂಜೆ ಸಲ್ಲಿಸಿ ತದನಂತರ ನೇರವಾಗಿ ಸಿದ್ದೇಶ್ವರ ಏನು ದೇವಾಲಯಕ್ಕೆ ಬರುವಂಥ ವಾಡಿಕೆ ಇದೆ. ತದನಂತರ 14ನೇ ತಾರೀಕಿನ ದಿವಸ ಅಂದರೆ ಭೋಗಿ, ಆ ದಿವಸ 14ನೇ ತಾರೀಕಿನ ದಿವಸ ಭೋಗಿ ಇದೆ. ತಾರೀಖು 14/1/2024 ರವಿವಾರ ಮುಂಜಾನೆ ಅಂದರೆ ಮಧ್ಯಾಹ್ನ 12:30 ಗಂಟೆಗೆ ಸಿದ್ದೇಶ್ವರ ದೇವಸ್ಥಾನದ ಮುಂಭಾಗದಲ್ಲಿ ಏನು ಶಿವಯೋಗಿ ಸಿದ್ದರಾಮೇಶ್ವರ ದಂಡದೊಂದಿಗೆ ವಿವಾಹ ಕಾರ್ಯಕ್ರಮ ಅಂದರೆ ಅಕ್ಷತಾ ಒಂದು ಭೋಗಿ ಕಾರ್ಯಕ್ರಮ ಅಲ್ಲಿ ನಡೀತಾ ಇದೆ. ಅದಾದ ನಂತರ ಎಲ್ಲ ನಂದಿ ಧ್ವಜಗಳು ಹೇಳಿದ್ನಲ್ಲ ಬಜಾರ್ದಲ್ಲಿ ಪ್ರಮುಖ ಬೀದಿಗಳಲ್ಲಿ ಆಯ್ದು ಮತ್ತೆ ಲಿಂಗದ ಗುಡಿಗೆ ಹೋಗಿ ಹೊಳ್ಳಿ ನೀಲಕಂಠೇಶ್ವರ ದೇವಸ್ಥಾನಕ್ಕೆ ಬಂದು ಹೊಳ್ಳಿ ಬರುವಂಥ ಕಾರ್ಯಕ್ರಮ ಇದೆ. ತದನಂತರ ತಾರೀಖು 15 ಅಂದರೆ ಸೋಮವಾರ ದಿವಸ 12:30 ಗಂಟೆಗೆ ಅಂದರೆ ಅಂದೇ ಮಕರ ಸಂಕ್ರಮಣ, ತಾರೀಖು 15/1/2024 ಸೋಮವಾರ ದಿವಸ ಮಕರ ಸಂಕ್ರಮಣ ಈ ಒಂದು ಕಾರ್ಯಕ್ರಮ ದೇವಸ್ಥಾನದ ಮುಂಭಾಗದಲ್ಲಿ ನಡೀತಾ ಇದೆ.
ಆ ಒಂದು ಕಾರ್ಯಕ್ರಮದಲ್ಲಿ 12:30 ಗಂಟೆಗೆ ಯಥಾ ಪ್ರಕಾರವಾಗಿ 12:30 ಗಂಟೆಗಿಂತ ಮುಂಚಿತವಾಗಿ ದೇವಾಲಯದಲ್ಲಿ ಉತ್ಸವ ಮೂರ್ತಿಯ ಒಂದು ಪೂಜೆ ಪುರಸ್ಕಾರ ಆಗ್ತದೆ. ತದನಂತರ ಅಲ್ಲಿ ಹೋಮದ ಕಟ್ಟಿಗೆ ಹೋಗಿ ಅಲ್ಲಿ ಹೋಮ ಕಾರ್ಯಕ್ರಮ ಮುಗಿಸಿ ಹೋಮ ಸುಡುವಂಥ ಕಾರ್ಯಕ್ರಮ ಸೋಮವಾರ ದಿವಸ 15/1/2024ರಂದು 12:30 ಗಂಟೆಗೆ ಪ್ರಾರಂಭ ಆಗ್ತದೆ. ತದನಂತರ 16ನೇ ತಾರೀಕಿನ ದಿವಸ, ಈ ವರ್ಷದ ಜಾತ್ರೆಯ ಕೊನೆಯ ದಿವಸ 16ನೇ ತಾರೀಕಿನ ದಿವಸ, ಆ ದಿವಸ ಕೂಡ ಇಂದ ಯಥಾ ಪ್ರಕಾರವಾಗಿ ನಂದಿ ಧ್ವಜಗಳ ಒಂದು ಪೂಜೆ ಆಗ್ತದೆ. ತದನಂತರ ವಿಜಯಪುರದ ಪ್ರಮುಖ ಬೀದಿಗಳಲ್ಲಿ ನಂದಿ ಧ್ವಜಗಳ ಮೆರವಣಿಗೆ ಆಗ್ತದೆ. ತದನಂತರ ಇದಕ್ಕೆ ನೀಲಕಂಠೇಶ್ವರ ದೇವಸ್ಥಾನಕ್ಕೆ ಹೋಗಿ ಹೊಯ್ಲು ಬರುವಂಥ ಕಾರ್ಯಕ್ರಮ ಇದೆ. ಈ ಒಂದು 13ರಿಂದ 16ನೇ ತಾರೀಕಿನವರೆಗೆ ಪ್ರತಿನಿತ್ಯ ನಮ್ಮ ದೇವಸ್ಥಾನದ ಮುಂಭಾಗದಲ್ಲಿ ಅಲ್ಲಿ ಒಂದು ವೇದಿಕೆ ಇರ್ತದೆ. ಆ ಒಂದು ವೇದಿಕೆಯಲ್ಲಿ ಪ್ರತಿ ದಿವಸ ರಸಮಂಜರಿ ಕಾರ್ಯಕ್ರಮ, ಜಾನಪದ ಗೀತೆಗಳು, ಬಯಲಾಟಗಳು, ಇವು ಶ್ರೀಕೃಷ್ಣ ಪಾರಿಜಾತ ಇರ್ಬೋದು, ಹೇಮರೆಡ್ಡಿ ಮಲ್ಲಮ್ಮ ನಾಟಕ ಇರ್ಬೋದು, ಅನೇಕ ಏನಪ್ಪ ಅಂತ ಗ್ರಾಮೀಣ ಕಲಾವಿದರಿಗೆ ಅವಕಾಶ ಮಾಡಿಕೊಡುವಂಥ ಕೆಲಸ ನಮ್ಮ ಸಿದ್ದೇಶ್ವರ ಜಾತ್ರಾ ಮಹೋತ್ಸವದವರು ಅವಕಾಶ ಮಾಡಿಕೊಟ್ಟಿದ್ದಾರೆ. ಅದು ಕೂಡ ಇಂದ ತಮ್ಮ ಮುಂದೆ ಪ್ರತಿ ದಿವಸ ಎಟ್ರಿ 13, 14, 15, 16, 17, 18, 19 ಇಷ್ಟು ದಿವಸ ಏನಪ್ಪ ಅಂತಂದ್ರೆ ಅಲ್ಲಿ ಮನೋರಂಜನೆ ಕಾರ್ಯಕ್ರಮ ನಡೀತಾವೆ. ಮತ್ತು ತಾರೀಕು 17ನೇ ತಾರೀಕಿನ ದಿವಸ ಸಿದ್ದೇಶ್ವರ ದೇವಸ್ಥಾನದ ಆವರಣದಲ್ಲಿ ಅಲ್ಲಿ ಕಾರ್ ಎತ್ತುವಂಥ ಕಾರ್ಯಕ್ರಮ ಇದೆ. ಅದು ಮುಂಜಾನೆ 10 ಗಂಟೆಗಿಂದ ಪ್ರಾರಂಭ ಆಗ್ತದೆ, ಮಧ್ಯಾಹ್ನ 3:30 4 ಗಂಟೆಗೆ ಮುಗಿತದೆ. 18ನೇ ತಾರೀಕಿನ ದಿವಸ SS high school ಮೈದಾನದಲ್ಲಿ, ಅಲ್ಲಿ ಕುಸ್ತಿ ಪಂದ್ಯಾಟ ಅಲ್ಲಿ ಇರ್ತದೆ. ಅದು ಮಧ್ಯಾಹ್ನ 3 ಗಂಟೆಗೆ ಪ್ರಾರಂಭ ಆಗ್ತದೆ. ಅದೇ ಪ್ರಕಾರವಾಗಿಂದ ಏನು 13ರಿಂದ ಅಂದರೆ 12ನೇ ತಾರೀಕಿನಿಂದ 16ನೇ ತಾರೀಕಿನವರೆಗೆ ಏನು ಜಾತ್ರೆ ನಡೆಯುವಂಥ ಸಂದರ್ಭದಲ್ಲಿ ನಾವೆಲ್ಲ ಅಲ್ಲಿ ಪ್ರಸಾದ ವ್ಯವಸ್ಥೆ ಮಾಡಿರ್ತೀವಿ. ಪ್ರಸಾದ ವ್ಯವಸ್ಥೆ ಯಾರು ಮಾಡ್ತಾರಪ್ಪ ಅಂತಂದ್ರೆ ಭಕ್ತರೇ ಮಾಡ್ತಾರೆ. ಆ ಒಂದು ಭಕ್ತರು ಯಾರ್ಯಾರು ಮಾಡಿದ್ದಾರಪ್ಪ ಅಂತಂದ್ರೆ ಅದನ್ನು ಕೂಡ ಹೇಳ್ತೇನೆ. ಮತ್ತೊಂದು ದಿವಸ 12ನೇ ತಾರೀಕಿನ ದಿವಸ ಸಾಯಂಕಾಲ ಅಂದರೆ 5:30ಗೆ ಹೋದ ನಂತರ ಅಲ್ಲಿ ಏನು ಗಣಪತಿ ಗುಡಿ ಹತ್ರ ಅಲ್ಲಿ ಹೋಗಿ ಅಲ್ಲಿ ಗಣಪತಿಯ ಅಭಿಷೇಕ ಆದ ನಂತರ ಅಲ್ಲಿ ತೋಸ್ಲೆಯವರವರು ಪ್ರಸಾದ ವ್ಯವಸ್ಥೆ ಮಾಡಿದ್ದಾರೆ. 13ನೇ ತಾರೀಕಿನ ದಿವಸ ಪುಟ್ಟು ಸಾವಳಿಯವರು ಬಾಂಡ್ ರೈಟರ್ ಅವರು ಕೂಡ ಇಂಥ ದೇವಸ್ಥಾನದ ಆವರಣದಲ್ಲಿ ಇಲ್ಲೇ ಕಪಿಲೇಶ್ವರ ದೇವಸ್ಥಾನದ ಮಗ್ಗಲಿಗೆ ಏನು ಪ್ರಸಾದ ವ್ಯವಸ್ಥೆ ಮಾಡಿದ್ದಾರೆ. ನಂತರ 14ನೇ ತಾರೀಕಿನ ದಿವಸ ಅರುಣ್ ಹೊಂಡೇಕಾರ್ ಅವರು, ಅರುಣ್ ಹೊಂಡೇಕಾರ್ ಪೆಟ್ರೋಲ್ ಪಂಪ್ದ ಮಾಲೀಕರು, ಅವರು ಕೂಡ ಎಂತ 14ನೇ ತಾರೀಕಿನ ದಿವಸ ಎಂದ ಪ್ರಸಾದ ಮಾಡಿದ್ದಾರೆ. ಆ ದಿವಸ 14ನೇ ತಾರೀಕಿನ ದಿವಸ ಭೋಗಿ ಇರ್ತದೆ. ಮತ್ತು 15ನೇ ತಾರೀಕಿನ ದಿವಸ ಅನಿಲ್ ಅವಳೆ ಅಂತೇಳಿ ಲ್ಯಾಂಡ್ ಡೆವಲಪರ್ಸ್ ಅವರು ಕೂಡ ಎಲ್ಲ ಪ್ರಸಾದ ಮಾಡಿದ್ದಾರೆ. 15ನೇ ತಾರೀಕಿನ ದಿವಸ ಮಕರ ಸಂಕ್ರಮಣ, ಆ ದಿವಸದಿಂದ ಅವರು ಪ್ರಸಾದ ಮಾಡಿದ್ದಾರೆ. 16ನೇ ತಾರೀಕಿನ ದಿವಸ ನಮ್ಮ ಜಾತ್ರಾ ಉತ್ಸವ ಸಮಿತಿ ಅಧ್ಯಕ್ಷರಾದಂಥ ಗುರು ಕಚ್ಚಿಮಠರು ಅವರು ಕೂಡ ಅಂತ 16ನೇ ತಾರೀಕಿನ ದಿವಸ ಪ್ರಸಾದ ವ್ಯವಸ್ಥೆ ಮಾಡಿದ್ದಾರೆ. ತದಾದ ನಂತರ 21ನೇ ತಾರೀಕಿನ ದಿವಸ ಕಪಡ ಇಳಿಸು ಕಾರ್ಯಕ್ರಮ ಅದು. ಆ ಒಂದು ಕಾರ್ಯಕ್ರಮದಲ್ಲಿ 12:30 ಗಂಟೆಗೆ, ಮಧ್ಯಾಹ್ನ 12:30 ಗಂಟೆಗೆ ತೇಜ್ಪಾಲ್ ಸೋಮಚಂದ್ ಗುಪ್ತಾ ಅಂದರೆ ಕನ್ಯಾ ಶೂಟ್ ಮಾಡಿದವರು ಆ ದಿವಸದ ಪ್ರಸಾದ ವ್ಯವಸ್ಥೆ ಸಂಪೂರ್ಣ ಅವ್ರ ಜವಾಬ್ದಾರಿ ತೊಗೊಂಡು ಅವ್ರು ಮಾಡಿಸ್ತಾ ಇದ್ದಾರೆ. ಈ ಪ್ರಕಾರವಾಗಿ ಜಾತ್ರೆಯಲ್ಲಿ ಎಲ್ಲರೂ ಎಂದ ಭಕ್ತರು ಕೂಡ್ಕೊಂಡು ಎಂದ ಪ್ರಸಾದ ವ್ಯವಸ್ಥೆ ಮಾಡಿದ್ದಾರೆ. ಅದ್ರ ಜೊತೆಗಿಂದ ನಮ್ಮ ಎಲ್ಲ ಜಾತ್ರೆಯ ಏನು ಕಾರ್ಯಗಳು ಅದಾವ ಎಲ್ಲ ಸಂಪೂರ್ಣವಾಗಿ ಮುಗಿದಿವೆ. ಇವತ್ತಿನ ದಿವಸದಿಂದ ಪತ್ರಿಕಾಗೋಷ್ಠಿ ಕರಿ ಉದ್ದೇಶ ಇಷ್ಟೇ, ಪ್ರತಿ ಸಲದಂತೆ ನಾವೆಲ್ಲ ಜಾತ್ರೆ ಕಳೆದ ಒಂದು 3 ವರ್ಷಗಳಿಂದ ಜಾತ್ರೆ ಅಷ್ಟೊಂದು ಇದಾಗಿಲ್ಲ. ಕೊರೋನಾ ಇದ್ದ ಟೈಮ್ನಲ್ಲಿ 2 ವರ್ಷ ಅದು ಆಯಿತು. ಕಳೆದ ವರ್ಷ ಪರಮ ಪೂಜ್ಯ ಸಿದ್ದೇಶ್ವರ ಮಹಾಸ್ವಾಮಿಗಳು ಲಿಂಗೈಕ್ಯರಾದಿದ್ದರಿಂದ ಆ ಒಂದು ಜಾತ್ರೆ ಕೂಡ ಭಾಳಷ್ಟು ಸಾಂಕೇತಿಕವಾಗಿ ಅಂತ ಕಡಿಮೆ ಪ್ರಮಾಣದಲ್ಲಿ ನಾವು ಮಾಡಿದ್ದೇವೆ. ಈ ವರ್ಷದಿಂದ ಇಡೀ ಎಲ್ಲ ಜಾತ್ರಾ ಸಮಿತಿಯವರು ಈ ವರ್ಷ ಒಳ್ಳೆಯ ರೀತಿಯಿಂದ ವಿಜೃಂಭಣೆಯಿಂದ ಮಾಡೋಣ ಅಂತ ಹೇಳಿದಾಗ ಆ ನಿಟ್ಟಿನಲ್ಲಿ ಎಲ್ಲ ಕಾರ್ಯಗಳು ಈ ಒಂದು ಮುಕ್ತಾಯ ಹಂತದಲ್ಲಿವೆ. ಆದ್ದರಿಂದ ಈ ತಮ್ಮೆಲ್ಲರಲ್ಲಿ ವಿನಂತಿಸ್ಕೊಳ್ಳೋದೇನಪ್ಪ ಅಂತಂದ್ರೆ, ಪ್ರತಿ ದಿವಸದ ಕಾರ್ಯಕ್ರಮಗಳು ಏನಿವೆ ತಾವೆಲ್ಲ ಪತ್ರಿಕಾ ಮಾಧ್ಯಮದವರು, ಈ ಪ್ರೆಸ್ ಮೀಡಿಯಾದವರು, ಇಲೆಕ್ಟ್ರಾನಿಕ್ ಮೀಡಿಯಾದವರು ತಮ್ಮೆಲ್ಲ ಪತ್ರಿಕೆಗಳಲ್ಲಾಗಲಿ TV ಮಾಧ್ಯಮದ ಮುಖಾಂತರ ಆಗಲಿ ಏನು ಕಾರ್ಯಕ್ರಮ ನಡೀತಾವೋ ಇವತ್ತಿನ ಅವು ಕೂಡ ಎಂದ ತಾವು ತೋರಿಸ್ಬೇಕು, ಪೇಪರ್ದಲ್ಲಿ ಬರಬೇಕು. ಮರುದಿವಸ ಏನಪ್ಪ ಅಂತಂದರೆ ಏನು ಕಾರ್ಯಕ್ರಮ ನಡೀತಾವೋ ಅವು ಕೂಡ ಎಂದ ತಾವು ಪತ್ರಿಕೆಯಲ್ಲಿ ಪ್ರಕಟ ಮಾಡಬೇಕಂತೇಳಿ ವಿನಂತಿಸ್ಕೊಳ್ತಾ ಇದ್ದೇವೆ. ಈ ವರ್ಷದ ಒಂದು ಜಾತ್ರೆ ಭಾಳ ವಿಶೇಷವಾಗಿ ಅಂತ ಮಾಡಬೇಕಂತೇಳಿ ಭಾಳಷ್ಟು ಇದು ಮಾಡಿದ್ದೇವೆ. ತಾರೀಕು 14ನೇ ತಾರೀಕಿನ ದಿವಸ ಭೋಗಿ ದಿವಸ ನಾವು ಹೆಲಿಕಾಪ್ಟರ್ ಮುಖಾಂತರವಾಗಿ ಏನಪ್ಪ ಅಂತಂದ್ರೆ ಅಲ್ಲಿ ಅಕ್ಷತಾ ಟೈಮ್ದಲ್ಲಿ ಆ ಒಂದು ಶಿವಯೋಗಿ ಸಿದ್ದರಾಮೇಶ್ವರ ದಂಡದೊಂದಿಗೆ ಅಕ್ಷತಾ ಕಾರ್ಯಕ್ರಮ ಆಗ್ತದಲ್ಲ, ಆ ಒಂದು ಕಾರ್ಯಕ್ರಮದಲ್ಲಿ ಮೇಲಿಂದ ಹೆಲಿಕಾಪ್ಟರ್ದಿಂದ ಆ ಹೂಗಳ ಸುರಿಮಳೆ ಸುರಿಸುವಂಥ ಕಾರ್ಯಕ್ರಮ ಮಾಡಲಾಗಿದೆ. ಅದು ತಾರೀಕು 12ನೇ ತಾರೀಕಿಂದ 16ನೇ ತಾರೀಕಿನ ತನಕ ಹೆಲಿಕಾಪ್ಟರ್ದಿಂದ ಇಲ್ಲೆಲ್ಲ ಅವರು ಆಯೋಜಕರು ಮಾಡಿದ್ದಾರೆ. ಆ ಪ್ರಕಾರವಾಗಿ ಅಂತ ಈಗಾಗಲೇ ಹೇಳಿದ್ದಾರೆ ನಮ್ಮ ರಾಘು ಅಣ್ಣಿಗರವರು. ಅದೇ ಪ್ರಕಾರವಾಗಿ ಅದು ನಮ್ಮ ದರ್ಬಾರ್ ಹೈಸ್ಕೂಲ್ ಗ್ರೌಂಡ್ದಲ್ಲಿ ಅಲ್ಲಿ ಹೆಲಿಕಾಪ್ಟರ್ದ ವ್ಯವಸ್ಥೆ ಇದೆ. ಅಲ್ಲಿ ಯಾರು ಬೇಕಾದವರಿಂದ ವಿಜಯಪುರದ ವೀಕ್ಷಣೆ ಮಾಡ್ಬೋದು, ಅದು ದುಡ್ಡು ಕೊಟ್ಟು ಇರಲಿ. ಈ ವರ್ಷದ ಒಂದು ಜಾತ್ರೆ ಒಳ್ಳೆಯ ರೀತಿಯಿಂದ ನಡೀತದೆ. ಅದನ್ನು ತಾವೆಲ್ಲ ಪತ್ರಿಕೆ ಮುಖಾಂತರ, ಇದು ಎಲೆಕ್ಟ್ರಾನಿಕ್ಸ್ ಮಾಧ್ಯಮದ ಮುಖಾಂತರ ಒಳ್ಳೆಯ ರೀತಿಯಿಂದ ಇದಕ್ಕೆ ಪ್ರಚಾರ ಕೊಟ್ರಪ್ಪ ಅಂತಂದ್ರೆ ಇದು ದೊಡ್ಡ ಪ್ರಮಾಣದಲ್ಲಿ ಅಂದ್ರೆ ಜನರಿಗೆ ಬರಲಿಕ್ಕೆ ಅನುಕೂಲ ಆಗ್ತದೆ. ದೊಡ್ಡ ಪ್ರಮಾಣದಲ್ಲಿ ಜಾತ್ರೆ ಆಗುವುದರಲ್ಲಿ ಯಾವ ಸಂದೇಹವಿಲ್ಲ. ಮತ್ತು ಇದು ನಮ್ಮೂರು ಜಾತ್ರೆ, ಇದರಲ್ಲಿ ಜಾತ್ರೆಯಲ್ಲಿ ಎಲ್ಲರೂ ಬಂದು ಭಾಗವಹಿಸ್ತಾರೆ. ಇಡೀ ನಮ್ಮ ಜಿಲ್ಲೆಯಾದ್ಯಂತ ಅಲ್ಲ, ಇಡೀ ಕರ್ನಾಟಕ ಜನರು ಕೂಡ ಮೈಸೂರಿನಿಂದ ಕೂಡ ಈ ಒಂದು ಜಾತ್ರೆಯಲ್ಲಿ ಬಂದು ಭಾಗವಹಿಸಿ ಶಿವಯೋಗಿ ಸಿದ್ದರಾಮೇಶ್ವರರ ಒಂದು ಕೃಪಾಶೀರ್ವಾದಕ್ಕೆ ಪಾತ್ರ ಆಗ್ತಾರೆ. ಆ ನಿಟ್ಟಿನಲ್ಲಿ ಅಂದ್ರೆ ನಾವು ಹೇಳೋದು ಇಷ್ಟೇ. ಮತ್ತೊಮ್ಮೆ ಅಂತ ತಮ್ಮೆಲ್ಲರಲ್ಲಿ ವಿನಂತಿಸಿಕೊಂಡು ಜಾತ್ರೆಯ ಎಲ್ಲ ಕಾರ್ಯಕ್ರಮಗಳನ್ನು ತಮ್ಮ ಪತ್ರಿಕೆಯಲ್ಲಿ, ಎಲೆಕ್ಟ್ರಾನಿಕ್ಸ್ ಮೀಡಿಯಾದಲ್ಲಿ, ಟಿವಿಯಲ್ಲಿ ಪ್ರಸಾರ ಮಾಡಬೇಕಂತೇಳಿ ತಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೇನೆ. ಮುಂದಿನ ಕಾರ್ಯಕ್ರಮಗಳು ಇಲ್ಲಿ ನಮ್ಮ ಸಿದ್ದೇಶ್ವರ ದೇವಸ್ಥಾನದ ಮುಂಭಾಗದಲ್ಲಿ ಅಲ್ಲಿ ನಡೀತವೆ. 12ರಿಂದ 13ರಿಂದ 16 ತಾರೀಕಿಂದ 19ರವರೆಗೆ ನಡೀತವೆ. ಅದರಂತೆ ತೊರವಿ ಗ್ರಾಮದಲ್ಲಿ ದನಗಳ ಜಾತ್ರೆ ಇರೋದರಿಂದ ಅಲ್ಲಿ ಕೂಡ ಎರಡು ವೇದಿಕೆ ಇದಾವೆ. ಅಲ್ಲಿ ಕೂಡ ಎಂದ ಮನರಂಜನೆ ಕಾರ್ಯಕ್ರಮ ರೈತರಿಗೋಸ್ಕರವಾಗಿ ಅಲ್ಲಿ ಮಾಡಲಾಗಿದೆ. ಎಲ್ಲ ಕಾರ್ಯಕ್ರಮ ತಾವೆಲ್ಲ ಪತ್ರಿಕೆಯಲ್ಲಿ, ಮಾಧ್ಯಮದಲ್ಲಿ ಪ್ರಕಟ ಮಾಡಬೇಕಂತೇಳಿ ಹೇಳ್ತಾ.